ದೇವನು ಯಾರು ಅಂತ ಕೇಳಿದ್ರೆ ಹಲವಾರು ಗ್ರಂಥಗಳನ್ನು ಓದಿದ್ದೇನೆ. ಋಗ್ವೇದದಲ್ಲಿ ಒಂದು ಶ್ಲೋಕ ಬರುತ್ತೆ. ಋಗ್ವೇದದಲ್ಲಿ book number one, chapter number one sixty four, verse number forty six, ಅದರಲ್ಲಿ ಹೇಳ್ಕೊಂಡಿದೆ, ಏಕಂ ಸತ್ ವಿಪ್ರಾಹ ಬಹುತಾ ವದಂತೆ. The truth is one. ಸತ್ಯ ಎಂಬುದು ಒಂದೇ, ಆದರೆ ಋಷಿಗಳು ಅವನನ್ನು ಅನೇಕ ನೇಮ ನಾಮದಿಂದ ಕರೆಯುತ್ತಾರೆ. ದೇವನು ಒಬ್ಬನೇ, ಆದರೆ ಆತನನ್ನು ಅನೇಕ ನಾಮದಿಂದ ಋಷಿಗಳು ಕರೀತಾರೆ. ಏಕಂ ಏವ ಅದ್ವಿತೀಯಂ, ದೇವನು ಒಬ್ಬನೇ, ಎರಡನೇ ಒಬ್ಬ ಇಲ್ಲವೇ ಇಲ್ಲ. ಬ್ರಹ್ಮಸೂತ್ರನಲ್ಲಿ ಹೇಳ್ಕೊಂಡಿದೆ, ಏಕಂ ಬ್ರಹ್ಮನ್ ದ್ವಿತೀಯ ನ ಅಸ್ತಿ ನೀಯ ನಾಸ್ತಿ ಕಿಂಚಂ. ಸೃಷ್ಟಿಕರ್ತನು ಒಬ್ಬನೇ, ಎರಡನೇ ಒಬ್ಬ ಇಲ್ಲವೇ ಇಲ್ಲ. ಸ್ವಲ್ಪ ಅಷ್ಟು ಸ್ವಲ್ಪ ಅಷ್ಟು ಸ್ವಲ್ಪ ಅಷ್ಟು ಇಲ್ಲವೇ ಇಲ್ಲ. ಇದೇ ಸಂದೇಶ ಹಲವಾರು ಸ್ಕ್ರಿಪ್ಚರ್ಸ್ ನಲ್ಲಿ ನಿಮ್ಗೆ ಸಿಗುತ್ತೆ.